ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಗಾಂಧಿ ಜಯಂತಿಯ ಪ್ರಯುಕ್ತ ನಿನ್ನೆ ಕೂಡ್ಲಿಗಿಯಲ್ಲಿ ಹತ್ತು ಹಲವು ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಗಾಂಧೀಜಿಯವರ ನಡಿಗೆ ಹಾಗೆಯೇ ಗಾಂಧೀಜಿಯವರ ಚಿತಾಭಸ್ಮ ಕೂಡ್ಲಿಗಿಯಲ್ಲಿ ಇರುವಂಥದ್ದಕ್ಕೆ ಪುಷ್ಪನಮನವನ್ನು ಅರ್ಪಿಸಿ ಶಾಸಕರಾದ NT Srinivas ಅವರು ಮಾತಾಡಿದರು. ಬನ್ನಿ ವೀಕ್ಷಕರೇ, ಈ ಎಲ್ಲ ಕಾರ್ಯಕ್ರಮವನ್ನು ನೋಡಿಕೊಂಡು ಬರೋಣ.
महात्मा गांधी जी के।
सुजलां सुफलां मलयज शीतलां शस्यश्यामलां वन्दे मातरम्। सुजलां सुफलां मलयज शीतलां शस्यश्यामलां वन्दे मातरम्। ना ही ज़मीन आसमानों में, ना ही मुमकिन है दो जहानों में। जज्बे इरादे और ये जुनून बनते हैं दिल के कारखानों में। पहुंच गए अंबर से आगे, धरती से फिर भी बंधे हैं धागे, रहते वतन की मिट्टी से जुड़ के। जय हिंद जो नस नस में है, हर बाजी फिर बस में है, जिद ठान के हिंदुस्तान बोले।
ಒತ್ತಾಸೆ ಇದೆ. ಈ ನಿಟ್ಟಿನಲ್ಲಿ ಈಗ ಪ್ರಾಥಮಿಕವಾಗಿ ಮೊದಲನೇ ಹಂತದಲ್ಲಿ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯನ್ನ ನಮ್ಮ ಇವತ್ತು ನೆನೆಸ್ಬೇಕು. ನಮ್ಮ ಹಿಂದಿನ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಸರ್ ಅವರನ್ನು ಅದನ್ನೇ ಮತ್ತೆ ಮುಂದುವರಿಸಿಕೊಂಡು ಹೋಗಿ ಅರ್ಧ ಆಗಿರ್ತಕ್ಕಂಥ ಒಂದು ಈ ಪ್ರಾಜೆಕ್ಟನ್ನು ಬಹಳ ಪರಿಪೂರ್ಣವಾಗಿ ಮುಗಿಸ್ಬೇಕು ಅಂತೇಳಿ ಹಡಗಲಿವರೆಗೂ ಎಲ್ಲೆಲ್ಲಿ ನಮ್ಮ ಪ್ರಾಜೆಕ್ಟ್ ಪ್ರಾರಂಭ ಆಗ್ತಿದೆ, ಅಲ್ಲಿ ಇರ್ತಕ್ಕಂಥ ತಾಂತ್ರಿಕ ತೊಂದರೆಗಳೇನು, ರೈತರ ತಕರಾರುಗಳೇನು ಮತ್ತು ಇಂಜಿನಿಯರ್ಗಳಾಗಿರ್ತಕ್ಕಂಥ ಅವರ ಎಫಿಷಿಯನ್ಸಿ ಬಗ್ಗೆನೂ ಕರೆದು ಮಾತನಾಡಿ ನಮ್ಮ ಈ ಯೋಜನೆ ಕೂಡ್ಲಿಗಿ ತಾಲೂಕಿಗೆ ಕೆರೆಗಳು ನೀರು ತುಂಬಿಸೋ ಯೋಜನೆಯನ್ನ ಸಂಪೂರ್ಣಗೊಳಿಸ್ಬೇಕಂತೇಳಿ ಬಹಳ ಒತ್ತಾಸೆಯಿಂದ ವೈಯಕ್ತಿಕವಾಗಿ ಬಹಳ ಒಂದು ಆಸಕ್ತಿಯನ್ನು ವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ, ತಿಂಗಳು ಅಥವಾ 2 ತಿಂಗಳಲ್ಲಿ ಅದು ಜಾರಿ ಆಗ್ಬೋದು. ಈ ನಿಟ್ಟಿನಲ್ಲಿ ಇಡೀ ಕೂಡ್ಲಿಗಿ ಕ್ಷೇತ್ರದ ಎಲ್ಲ ನಾಗರಿಕರು ಕೂಡ ಅವರಿಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಲು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಿದ್ದೇನೆ. ಚಪ್ಪಾಳೆಯೊಂದಿಗೆ ದಯಮಾಡಿ ಬೇಸಾಯದ ಪದ್ಧತಿಗಳನ್ನು ಅಳವಡಿಸ್ಕೋಬೇಕು. ಈ ನಿಟ್ಟಿನಲ್ಲಿ ಈಗೊಂದು ಭಾಗದ ಜನಕ್ಕೆ ಅದರಿಂದ ಸದುಪಯೋಗ ಆಗ್ಬೇಕಂತೇಳಿ ಮಾನ್ಯ ಏನು ಕೃಷಿ ಸಚಿವರು ಬಂದಿದ್ರು ಇಲ್ಲಿ, ಚೆಲುವರಾಯ ಸ್ವಾಮಿ ಅವರು ಬಂದಾಗ ವಿಶೇಷವಾದ ಒಂದು ಮನವಿಯನ್ನು ಕೊಟ್ಟರು. ಜೊತೆಗೆ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಲ್ಲಿ ಉಪಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಕೊಟ್ಟು ವೈಯಕ್ತಿಕವಾಗಿ ಆಸಕ್ತಿ ವಹಿಸಿಬಿಟ್ಟು ಆ ಒಂದು ಕೃಷಿ ವಿಜ್ಞಾನ ಕೇಂದ್ರವನ್ನು ಕೂಡ ಇವತ್ತು ಮಂಜೂರು ಮಾಡಿಸ್ಕೊಂಡು ಬಂದಿದ್ದಾರೆ. ಅವರಿಗೆ ವಿಶೇಷವಾದ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ಹಲವಾರು ಕಾರ್ಯಕ್ರಮಗಳನ್ನು ಇಡೀ ಸಮಗ್ರವಾದ ಒಂದು ಅಭಿವೃದ್ಧಿ ಬಗ್ಗೆ, ನಮ್ಮ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರೆ. ಅವರಿಗೆ ನಿಜಕ್ಕೂ ಅದೇ ರೀತಿಯಾಗಿ ನಮ್ಮ ಡಿಗ್ರಿ ಕಾಲೇಜಿನ ಗ್ರೌಂಡ್ ಬಹಳ ತೊಂದರೆಯಲ್ಲಿತ್ತು. ಅಂಥದ್ದನ್ನು ಕೂಡ ಬಹಳ ವರ್ಷ, ಸುಮಾರು 20 ವರ್ಷಗಳ ಮೇಲೇನೆ ಆಯ್ತದು. ಅದು ಒಂದು ರಸ್ತೆನೂ ಇರಲಿಲ್ಲ, ಆ ಡಿಗ್ರಿ ಕಾಲೇಜಿಗೆ ಒಂದು ಕಾಂಪೌಂಡ್ ಇರಲಿಲ್ಲ, ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ಬಹಳ ತೊಂದರೆ ಇತ್ತು. ಅಂತ ಒಂದು ತೊಂದರೆ ನಿಜಕ್ಕೂ ಅದು ಸಣ್ಣ ಸಮಸ್ಯೆ ಆಗಿದ್ರು ಕೂಡ ಎಷ್ಟು ದೊಡ್ಡ ಸಮಸ್ಯೆ ಆಗಿತ್ತು ಅಂದ್ರೆ ಆ ಭಾಗದ ಜನಕ್ಕೆ ಬಹಳ ತೊಂದರೆ ಇತ್ತು. ಜೊತೆಗೆ ಕಾಲೇಜಿನ ಆಡಳಿತ ಮಂಡಳಿಯವರು ಕೂಡ ಬಹಳ ಒಂದು ಸಮಸ್ಯೆ ಇತ್ತು. ಕೆಲವೊಂದು ಸಂದರ್ಭದಲ್ಲಿ ಜಗಳಗಳಾಗ್ಬಿಟ್ಟು ಬೇರೆ ಬೇರೆ ಕೇಸ್ಗಳಾಗಿ ಕೋರ್ಟ್ ಕಚೇರಿ ಕೂಡ ಓಡಾಡಿರ್ತಕ್ಕಂಥ ಉದಾಹರಣೆ ಇದೆ. ಇಂಥ ಸಂದರ್ಭದಲ್ಲಿ ಅಂತ ಒಂದು ಸೂಕ್ಷ್ಮವಾದ ಸಮಸ್ಯೆಯನ್ನು ಕೂಡ ಬಹಳ ಅತ್ಯಂತ ಸೂಕ್ಷ್ಮವಾಗಿ ಬಗೆಹರಿಸಿ ಇವತ್ತು ಆ ಸಮಸ್ಯೆಯನ್ನು ಬಗೆಹರಿಸಿ ಜೊತೆಗೆ.
ಭೇಟಿ ಮಾಡಿ ರಾತ್ರಿ 8 ಗಂಟೆ ಬಿಟ್ಟು 2 ಗಂಟೆಗೆ ಬಂದಿವಿ ರಾತ್ರಿ. ಮತ್ತೆ ಇವತ್ತು ಒಂದು ಅತ್ಯಂತ ಮಹತ್ವದ ತಾಲೂಕಿನ ಕಾರ್ಯಕ್ರಮ ಇರೋದ್ರಿಂದ ಭಾಗವಹಿಸಿ ಖಂಡಿತ ನಾವು ಯಾವುದೇ ರೀತಿ ಯಾರಿಗೂ ಅವ್ರ ಗೌರವಕ್ಕೆ ಕುಂದು ತಾರದೆ ಎಲ್ಲರನ್ನೂ ಜೊತೆಗೆ ತಗೊಂಡೋಗಿ ಒಂದು ತಾಲೂಕು ಕೂಡ ಅತ್ಯಂತ ಅವಶ್ಯಕತೆ ಇರ್ತದೆ ಅಂತ ಹೇಳ್ತಾ ಇವತ್ತು ತಾವೆಲ್ಲರೂ ಇದ್ರಿ. ಕೃಷಿ ವಿಜ್ಞಾನ ಕೇಂದ್ರ ಅಂದ್ರೆ ನಿಜವಾಗ್ಲೂ ಇದು ನಾನು ಹೇಳಿದೆ, ಕೆರೆ ತುಂಬಿಸೋ ಯೋಜನೆ ಕೂಡ ಒಂದ್ ಸ್ವಲ್ಪ ಸಣ್ಣ ಪುಟ್ಟ ರೈತರದೇನು ಅಡೆತಡೆಗಳಿದ್ವು ಅವ್ರಿಗೆಲ್ಲ ಭೂ ಪರಿಹಾರನು ಚೆಕ್ ವಿತರಣೆ ಮಾಡಿಸಿ ಇವತ್ತು ಮುಖ್ಯಮಂತ್ರಿಗಳ ಕಡೆಯಿಂದ ಇವತ್ತು ಕೆಲಸ ಪ್ರಾರಂಭ ಆಗಿದೆ. ಅವ್ರು ಒಂದು ತಿಂಗಳ ಸಮಯ ಕೇಳಿದ್ದಾರೆ, ಆ ಒಂದು ತಿಂಗಳಲ್ಲೆಲ್ಲ ಕೊಡ್ತೀವಿ ಅಂತ ಹೇಳಿ. ಯಾಕಂದ್ರೆ ನಮ್ಮ ಸುದೈವ ಈ ಸರಿ ತುಂಬಾ ಚೆನ್ನಾಗಿ ಮಳೆ ಬಂದಿರೋದ್ರಿಂದ ಈ ಸರಿನೇ ಬಟನ್ ಒತ್ತಿಸಿ ಅಟ್ಲೀಸ್ಟ್ ನಾವು ಟ್ರಯಲ್ ರನ್ ಆದ್ರೂ ಮಾಡಿ ನೀರು ತುಂಬಿಸೋಂತ ಕೆಲಸ ಮಾಡ್ಬೇಕಂತೇಳಿ ಅವ್ರಿಗೆ ಸ್ಪಷ್ಟ ನಿರ್ದೇಶನವನ್ನು ಕೊಟ್ಟಿದ್ದೀವಿ. ಈಗ ನೀರಿನ ಜೊತೆಗೆ ಒಂದು ವೈಜ್ಞಾನಿಕವಾಗಿ ಕೃಷಿ ಬೆಳೆಯಂತ ಒಂದು ಸಹಕಾರ ನೀಡಂತ ಒಂದು ವಿಜ್ಞಾನ ಕೇಂದ್ರನು ಮುಂದಿನ ದಿನಗಳಲ್ಲಿ ಸ್ಥಾಪನೆ ಆದಾಗ ಬಹಳ ಅಂದ್ರೆ ಬಹಳ ಉತ್ತಮ ಒಂದು ಅಭಿವೃದ್ಧಿಗೆ ಬಹಳ ಮುನ್ನುಡಿ ಆಗ್ತದೆ ಅಂತ ಹೇಳ್ತಾ, ಮತ್ತೆ ತಮ್ಮೆಲ್ಲರ ಸಹಕಾರ ಇರ್ಲಿ. ಕಾಂಗ್ರೆಸ್ ಪಕ್ಷ 100 ವರ್ಷ ಇತಿಹಾಸ ಇದು, ಹೀಗೆ ಇನ್ನೂ ಶಕ್ತಿಯಾಗಿ ಗಟ್ಟಿಯಾಗಿ ನೆಲೆಗೊಳ್ಳಲಿ. ಎಲ್ಲ ಕಾರ್ಯಕರ್ತರಿಗೂ ಮುಂದಿನ ದಿನಗಳಲ್ಲಿ ಖಂಡಿತ ಯಾರ್ಯಾರು ಈ ನಮ್ಮನ್ನ ಏನು ಈ ಸ್ಥಾನಕ್ಕೆ ತರೋದಕ್ಕೆ ಶ್ರಮಿಸಿದ್ದೀರಾ ಅವರೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ, ನಿಮ್ ಜೊತೆಗೆ ಸದಾ ನಾನು ಇರ್ತೇನೆ, ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ದನಿಯಾಗಿರ್ತೀವಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಬಂದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.